ಜೈಲ್ನಾಗೂ ಬಹಳ ಚಂದ ಐತ್ರಿ, ಅಲ್ಲಿ ಹೇರಬೇಡಿ. ಜೈಲ್ನಾಗ ನೀವು ಇಲ್ಲಿ ಇದ್ದವ್ರು ದಪ್ಪಾಗಿ ಬರ್ತೀರಿ. ನಿಮ್ಮ ಮನೆಯ ಕಟ್ಕಟ್ಟಿಗೆ ಚಿಂತಿಗೆ ಸಣ್ಣ ಮಕ್ಕಳ ಕಾಟಕ್ಕ ಬಹಳ ವ್ಯವಸ್ಥಿತವಾಗಿ ನಾವು ತಲೆ ನೊಂದು ಹೋಗಿರ್ತಾವು. ಆ ಕಾರಣ ಜೈಲ್ ಹೋದ 15 ದಿವಸ ಬಿಟ್ಟು ಜಡ್ ಒಂದ್ 15 ದಿವಸ ಕೈ ಮೂಲಿ ಕೇಳ್ಕೊಂತವ್ರಿಗೆ ಒಂದ್ ತಿಂಗಳ ಹಾಕ್ಬಿಡ್ರಿ, ನಮ್ಗ ಒಳಗ್ ಹೋಗಕ್ ನಾವು ತಯಾರಿರ್ತೇವೆ ಅಂತ ಕೇಳಿ. ನಿಮ್ಗೆಲ್ಲಾ ಸವಲತ್ತು ಐತೆ ಅಲ್ಲಿ. PM ಪೆಟ್ಟಿಗೆ ಕೊಡ್ತಾರ, ಡಗ್ಗ ಕೊಡ್ತಾರ, ಬದಲಿ ಕೊಡ್ತಾರ, ರಾಖಿ ಹೊಲೇರಿ ರಾಖಿ ಕೊಡ್ತಾರ, ನಾಟಕ ಕಲಿತಾರ ನಾಟಕ ಬುಕ್ ತಂದು ಕೊಡ್ತಾರ, ಎಲ್ಲ ವ್ಯವಸ್ಥೆ ಐತೆ. ಆಮೇಲೆ ಯಾರಿಗಿರೋ ಗ್ರಾಮೋದಯ ಸಾಬೂನು ಸಿಗಂಗಿಲ್ಲ. ನಿಮ್ ಚರ್ಮ ರೋಗ ಇದ್ರೆ ಗ್ರಾಮೋದಯ ಸಾಬೂನು ಹಾಕಿ ಚರ್ಮ ರೋಗ ಹೋಗ್ತೈತಿ. ವಾರಕ್ಕೆ ಯಾರಿಗೆ ಸೋಪ್ ಕೊಡ್ತಾರ, ಪಾವ್ ಕೊಬ್ಬರಿ ಎಣ್ಣೆ ಕೊಡ್ತಾರ, ಶುಕ್ರವಾರಕ್ಕೊಂದು ಮಟನ್ ಉಣ್ಣರಿ ಮಟನ್ನು, ಸಿಹಿ ಉಣ್ಣರಿ ಸಿಹಿ ಊಟ ಕೊಡ್ತಾರ. ಈಗಿಂತ ಸುಖ ಎದಕ್ ಬೇಕ್ರಿ? ಅವ್ರು ಹಾಕಿರ ಹಾಕಿರ ಅದು ಒಂದು ಚಲೋನ ನಮಗೆ. ಈ ತಾಪತ್ರಯದಿಂದ ಒಂದು ತಿಂಗಳ ನಿರ್ಮಲಾಗಿ ಹೋಗ್ಬೇಕು ಅಂತಕ್ಕಂಥದ್ದು ಹೇಳ್ತೇವೆ.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು.
ಸಿಕ್ಕಾಪಟ್ಟೆ ನೋಡಿ, ಎಲ್ಲೆಲ್ಲಿ ರೋಡ್ ಮ್ಯಾಗ ಜಮೀನು ಹೈಯೆಸ್ಟ್ ಆಗಿರ್ತಾವ, ಅವನಿಗೆ ಬೆಳೆ ಚಲೋ ಇದ್ದೀವಿ ತಗೊಂಡ್ ಬಂದ್ರ 20% ಬೆಳೆ ಇಲ್ಲ, ಅವರು ನಾಶನ 20% ಆಗಲ್ಲ ಅಂತ ಕೊಡ್ತಕ್ಕಂಥ ಇದು ಬಂದಾರ. ಅದಕ್ಕೆ ನಾವು ದಯಮಾಡಿ ಈ ಪೊಲೀಸರಿಗೆ, ನಮ್ಮ PI ಸಾಹೇಬರಿಗೆ, SP ಅವ್ರಿಗೆ ಹೇಳ್ತೇವೆ, ದಯಮಾಡಿ ನಮ್ಮ ಕೈಯಾಗಿ 2 ತಾಸು ನೀವು ಸರ್ಕೊಂಡ್ಬಿಡ್ರಿ. ನೋಡಿ ಇವ್ರೆಲ್ಲರ ಗತಿ ನೀವು ಏನೇನು ಮಾಡ್ತವೆ. ಅಲ್ಲ, ಇದು ನೈತಿಕವಾದ ವಸ್ತುತಿ. ಇವ್ರು ನೋಡ್ರಿ, ಎಷ್ಟು ಜನ ಬಂದಾರ, ಇವ್ರ ಖರ್ಚೇನು, ಇವ್ರ ಪಗಾರ ಏನು, ಭತ್ಯೆ ಏನು, ಈ ವಿಚಾರ ಕೂಡ ಈ ಮಿನಿಸ್ಟರ್ಗೆ ಇಲ್ಲ. ತಮ್ಮ ರಕ್ಷಣೆಗಾಗಿ ಎಂತೆಂತ ವಿಚಾರ ಅದಾವು. ಇವತ್ತ DC office ಒಳಗ್ ಗ್ರೌಂಡ್ ನೋಡಿ ಹೋಗ್ರಿ, ಎಲ್ಲಾ ಸರ್ಕಾರಿ ಜೀಪು ಅವತ್ತೊಮ್ಮೆ ಅವು. ನಿಮ್ಮ ರೈತರಿಗೆ ಎಷ್ಟರ ಮಟ್ಟಿಗೆ ಇವರು ಅವಕಾಶ ಮಾಡಿಕೊಡ್ತಾರೆ ನೋಡ್ರಿ. ಇವತ್ತಿನ ಉಸ್ತುವಾರಿ ಮಿನಿಸ್ಟರ್ ಹೇಳ್ತೇವೆ, ಇಲ್ಲಿರೋ ಏನೋ ಹೆಚ್ಚು ಕಮ್ಮಿ ಆತಂದ್ರ ಉಸ್ತುವಾರಿ ಮಿನಿಸ್ಟರ್ ಮುದೋರ್ಗೂ ಬಿಡಂಗಿಲ್ಲ, ಮುದ್ದೆ ಯಾರಿಗೂ ಬಿಡಂಗಿಲ್ಲ ಇವ್ರನ್ನ. ಇವರ ಸರಿಯಾಗಿ ರಿಪೋರ್ಟ್ ಕೊಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಶಿವಾನಂದ ಪಾಟೀಲ್ ನಿಮ್ ಬಗ್ಗೆ ಬೇಕಾದಷ್ಟು ನಮ್ಗೆ ವಿಚಾರ ಗೊತ್ತದಾವು. ಮುಂದೆ ನಿಮ್ಮ ಕೆದಕ್ಬೇಕಾಕತಿ. ನಿಮ್ಮ ಹಾವೇರಿ ಜಿಲ್ಲಾದಾಗ ಒಳ್ಳೆ ಕೆಲಸ ಮಾಡಕ್ಕಾಗಿ ಬಂದ್ರೆ ನಿಜವಾಗಿ ಅದನ್ನ ಮಾಡೋರ ನಿಮಗ್ ಧೈರ್ಯ ಇದ್ರೆ ಒಳ್ಳೆ ಕೆಲಸ ಮಾಡಿ ಹೋಗ್ರಿ, ಇಲ್ಲಕ್ಕೆ ನೀವು ಇಲ್ಲಿಂದ ಕಾಲ್ ಕಿತ್ತು ಬಿಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಅದು ಅಲ್ದನ ಈ ಚೆನ್ನಮ್ಮನ ನಾವು ಮೊದಲು ಇಲ್ಲಿಂದ ಕಳಿಸ್ಬೇಕಾಗೈತಿ. ನೋಡ್ರಿ, ರೈತರ ಬಗ್ಗೆ ಹೊರಗೆ ನೋಟಿಸ್ ಹಚ್ಚಿ ನಿಮ್ಮ ರೈತರ ಅಂದಾಜು 10ರಿಂದ 12 ಸಾವಿರ ರೈತರು ವಾಪಸ್ ಹೋಗ್ಯಾರ. ಬೇಕಾದ್ರೆ ಇಲ್ಲಿ ನಮ್ಮ ಬಾಜುಕಿನ ಊರ್ನಾರ ಈ ಭೂ ಇರಾಪುರದವರೆಲ್ಲ ಕೇಳಿ ಅವೆಲ್ಲ ಬಂದ್ ಬಂದು ವಾಪಸ್ ಹೋಗ್ಯಾರ. ಅಲ್ಲಿ ಇವ್ರಿಗೆ ಯಾರು ಅದನ್ನ ಭೂ ಇದನ್ನ ಅರ್ಜಿ ತಗೋಬೇಡ ಅಂತ ಹಚ್ಚಾಕ ಹೇಳಿದ್ರಿ. ಯಾಕೆ ಹಚ್ಚಿರು? ಬೇರೆ ತಾಲೂಕ್ನ್ಯಾಗ ತಗೊಂಡು ಈ ತಾಲೂಕಿಗೆ ಬಂದ ಬೇರೆ ಕಾನೂನು ಬರ್ತೈತೆ. ಎಲ್ಲಾ ತಾಲೂಕ್ನ್ಯಾಗ ತಗೊಂಡಾರ, ಹಾವೇರಿ ತಾಲೂಕ್ನ್ಯಾಗ. ಅಂದ್ ಇಂತಿಂತ ದುಷ್ಟ ತಹಸೀಲ್ದಾರು, ಇಂಥ ದುಷ್ಟ DC ಹಿಂದೊಬ್ಬ ಬಂದಿದ್ರು ನಮಗ, ವೆಂಕಟೇಶ್ ಅಂತ. ನೋಡ್ರಿ, ವರ್ಷ ಗಂಟೆ ತಲೆ ಮರಿಸ್ಕೊಂಡು ಇವ್ರು ಹೋಗ್ಯಾರ ಅಂತ ಒಂದು ಕೇಸ್ ಹಾಕಿ 31 ಮಂದಿ ಮೇಲೆ ಹೋದ. ಆ ಜಡ್ಜ ಪುಣ್ಯವಂತ ಬೆಳಗಾವ್ ಕಡೆ ಬಂದಿದ್ದ, ಅವ್ರ ರೈತರು ಗೊತ್ತಿತ್ತು. 9ರ ತನಕ ನಮ್ಮ ರಾತ್ರಿ ಕುಂದಿರ್ಸ್ಕೊಂಡು ನಿಮಗೆ ಯಾವ ಏನೂ ಬೇಡ, ನಾ ಸ್ವಂತ ಜಮೀನ್ ಮ್ಯಾಗ ಬಿಟ್ಟನು ಹೋಗಂತಕ್ಕಂಥ ಜಡ್ಜರು ಬೇಕಾಗ್ಯಾರ. ನಮಗೆ ಇಂಥ DC ಬೇಕಾಗಿಲ್ಲ. ಆ ಕಾರಣದಿಂದ ಈ DC ಅವರು ಮುಂದೆ ಏನ ಮಾಡಿ ಇವ್ರಿಗೆ ಎಚ್ಚರಿಕೆ ಕೊಡ್ತೇವೆ. ಇವ್ರು ಎಲ್ಲಿರ್ತಾರೆ ಅಲ್ಲಿಗೆ ಹೋಗ್ತೇವೆ ನಾವು. DC ಬೇಕಾದ್ರೆ ಬೇಕಾದಷ್ಟು ಜೈಲ್ ಬರ್ಲಿ, ಜೈಲ್ನಾಗೂ ಬಹಳ ಚಂದ ಐತ್ರಿ, ಅಲ್ಲಿ ಹೇರಬೇಡಿ. ಜೈಲ್ನಾಗ ನೀವು ಇಲ್ಲಿದ್ದರೆ ದಪ್ಪ ಆಗಿ ಬರ್ತೀರಿ. ನಿಮ್ಮ ಮನೆಯ ಕಟ್ಕಟ್ಟಿಗೆ ಚಿಂತಿಗೆ ಹೆಣ್ಣು ಮಕ್ಕಳ ಕಾಟಕ್ಕ ಬಹಳ ವ್ಯವಸ್ಥಿತವಾಗಿ ನಾವು ತಲೆ ನೊಂದು ಹೋಗಿರ್ತಾವು. ಆ ಕಾರಣ ಜೈಲ್ಗೆ ಹೋದ 15 ದಿವಸ ಬಿಟ್ಟು ಜಡ್ಜ್ ಒಂದ್ ವೇಳೆ 15 ದಿವಸ ಕೈ ಮುಗಿ ಕೇಳ್ಕೊಂತವ್ರಿಗೆ ಒಂದ್ ತಿಂಗಳ ಹಾಕ್ಬಿಡಿ, ನಮ್ಗೆ ಒಳಗೆ ಹೋಗಕ್ ನಾವು ತಯಾರಿರ್ತೇವೆ ಅಂತ ಕೇಳಿ. ನಿಮ್ಗೆಲ್ಲಾ ಸವಲತ್ತು ಐತೆ ಅಲ್ಲಿ. PM ಪೆಟ್ಟಿಗೆ ಕೊಡ್ತಾರ, ಡಗ್ಗ ಕೊಡ್ತಾರ, ಬದಲಿ ಕೊಡ್ತಾರ, ರಾಖಿ ಹೊಲೇರಿ ರಾಖಿ ಕೊಡ್ತಾರ, ನಾಟಕ ಕಲಿತಾರ ನಾಟಕ ಬುಕ್ ತಂದು ಕೊಡ್ತಾರ, ಎಲ್ಲ ವ್ಯವಸ್ಥೆ ಐತೆ. ಆಮೇಲೆ ಯಾರಿಗೂ ಗ್ರಾಮೋದಯ ಸಾಬೂನು ಸಿಗಂಗಿಲ್ಲ. ನಿಮ್ ಚರ್ಮ ರೋಗ ಇದ್ರೆ ಗ್ರಾಮೋದಯ ಸಾಬೂನು ಹಾಕಿ ಚರ್ಮ ರೋಗ ಹೋಗ್ತೈತಿ. ವಾರಕ್ಕೆ ಯಾರಿಗೆ ಸೋಪ್ ಕೊಡ್ತಾರ, ಪಾವ್ ಕೊಬ್ಬರಿ ಎಣ್ಣೆ ಕೊಡ್ತಾರ, ಶುಕ್ರವಾರಕ್ಕೊಂದು ಮಟನ್ ಉಣ್ಣರಿ ಮಟನ್ನು, ಸಿಹಿ ಉಣ್ಣರಿ ಸಿಹಿ ಊಟ ಕೊಡ್ತಾರ. ಇದಕ್ಕಿಂತ ಸುಖ ಎದಕ್ ಬೇಕ್ರಿ? ಅವ್ರು ಹಾಕಿರ ಹಾಕಿರ ಅದು ಒಂದು ಚಲೋನ ನಮಗೆ. ಈ ತಾಪತ್ರಯದಿಂದ ಒಂದು ತಿಂಗಳ ನಿರ್ಮಲಾಗಿ ಹೋಗ್ಬೇಕು ಅಂತಕ್ಕಂಥದ್ದು ಹೇಳ್ತೇವೆ. ಅದಕ್ಕಾಗಿ ಈ DC ಅವ್ರಿಗೆ ನಾವು ಭೇಟಿಯಾಗಿ ಮಾತಾಡ್ಬೇಕಾಗೈತಿ.